ಯಪ್ಪ,
ಹ್ಮ್ ಹೇಳಪ್ಪ.
ನನಗೆ ಈ ಜೀವನನ ಅರ್ಥ ಆಗವಲ್ತ. ಹಾಂ, ಈಗ ನಾವು ಏನು ಮಾಡ್ತೇವು, ಗಳಿಸಿ ಇಡೋದೇ ಆಗತೈತಿ, ಗಳಿಸಿದ್ದನ್ನ ಅನುಭವಿಸೋದೇ ಯಾವಾಗ, ಇಡೋದೇ ಆತು.
ಹ್ಮ್ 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 ಯಾಕೋ ಭಾಳ ವಿಚಾರ ಮಾಡೈತಿಯಪ್ಪ.
ಹ್ಞೂ
ನಾ ಹೇಳಿ ಅಪ್ಪ ನಿಂಗೆ,
ಹ್ಞೂ
ಈಗ ಇಷ್ಟು ಉದ್ದ ಇಟ್ಟ ಆರಡಿ ಉದ್ದ ಬೆಳ್ಕೊಂಡ್ ಕೂತಿ, ಇನ್ನ ಜೀವನ ಅನ್ನೋದು ಏನು ಗೊತ್ತಾಗತ್ತಂದ್ರ ನಿನ್ ಏನ್ ಮಾಡ್ಲಿ ಹೇಳ ನಾನು.
ಹ್ಞೂ ಅಂದ್ರಪ್ಪ ಅಲ್ಲಪ್ಪ, ಅಂದ್ರ ಉದ್ದ ಉದ್ದನ ಬಾಡಿಗೆ ಬುದ್ಧಿಲ್ಲ ಅಂತೀರೇನ?
ಅವು ಮತ್ತೆ ನಿನಗೆ ಹಂಗ ಅಂತಾರ,
ಹ್ಞೂ
ಉದ್ದ ಅಂತ ಬೆಳಗಾವಾಗ ಬುದ್ಧಿ ಇಲ್ದಂಗ ಆತ. ಮೊಣಕಾಲ್ ತಳಗಿರ್ತಾರ ಗೊತ್ತೈತಿ, ಅವ್ರಿಗೆ ಎಷ್ಟು ಬುದ್ಧಿ ಇರ್ತೈತಿ ನೀ.
ಹ್ಞೂ ಹ್ಞೂ ಕಚೇರಿನೇ ಕಟ್ತಿರ್ತಾರ ಅವ್ರು.
ಹಾ, ಈಗ ನೀ ಆ ಮಾತು ಕೇಳಕೈತಿ.
ಹ್ಞೂ
ಈಗಪ್ಪ ಕೆಲ್ಸಕ್ಕೆ ಹೋಗೋದು ಅದಕ್ಕ
ಕೆಲ್ಸಕ್ಕೆ ಹೋಗುದು ಹೊಟ್ಟಿ ಊಟ ಆಗ್ಲಿ ಅಂತೇಳಿ.
ಹೊಟ್ಟಿಗೆ ಊಟ ಆಗಲತ್ತ ಹೋಗೋದು.
ಹ್ಞೂ ಹ್ಞೂ
ಹ್ಮ್ ಈಗ ಹೊಟ್ಟಿದ ಒಂದು ವಿಚಾರ ಅಟ್ಟ ಮಾಡಿದ್ನಿ.
ಹ್ಞೂ
ಹೊಟ್ಟಿ ನಾಯಿ ಅಂತ ನಾಯಿ ಹೊಟ್ಟೆ ತುಂಬಿಸ್ಕೋತೈತಿ.
ಹ್ಞೂ
ಹಾ,
ಮತ್ತು ನಮ್ಗೆ ನಾ ಏನು ಫರ್ಕ್ ಬಿತ್ತು ಕಾಕ?
ನಾಯಿ ಬರೀ ಅಡ್ಡಾಡ್ತೈತಿ,
ಹ್ಞೂ
ನೀನ್ ಅಡ್ಡಾಡಕ್ ಹೋಗಿರ್ತಾನ ಇಲ್ಲಿ
ಇಲ್ಲ.
ನೀರ್ ಬಸಿ ಹಂಗ ದುಡ್ದು ಬ ಬರಾತಿರ್ತಿ.
ಹ್ಞೂ
ಹ್ಮ್ ಬಸದ ನೀರ್ ಬಸದಾಗ ರೊಕ್ಕ ಕೊಡೋರಲ್ಲ ಅವ್ರ, ಏನ್ ಹಂಗ ಕೊಡ್ತಾರ ನಮ್ಗ?
ಹ್ಞೂ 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 ಖರೆಯಪ್ಪ, ದುಡಿತೇವು, ಎಂಜಾಯ್ ಮಾಡ್ಬೇಕು, ಅವ್ನು ಉಳಿಸ್ಬೇಕು ಯಾಕೆ?
ಹೇಳಪ್ಪ.
ಹ್ಞೂ
ಈಗ ನಾ ಮಕ್ಳು ಇರ್ತಾವ, ಹಾ, ಹೆಂಡ್ರು ಇರ್ತಾರ ಮನ್ಯಾಗ.
ಹ್ಞೂ ಹ್ಞೂ
ಹಾ, ಈಗಪ್ಪ ಈಗ ನಾ ಒಂದ್ ರೂಪಾಯಿ ನಾ ದುಡಿಯಾತನ, ಒಂದ್ ರೂಪಾಯಿ ನಂಗೆ ಪಗಾರ ಐತಿ ಈಗ.
ಹ್ಞೂ ಹ್ಞೂ
ಹಾ, ಒಂದ್ ರೂಪಾಯಿದಾಗ ಹತ್ತು ಪೈಸೆ ನಾ ಖರ್ಚು ಮಾಡಿ ಅಂತ ತಿಳ್ಕೊ,
ಹ್ಞೂ
ಎಂಬತ್ತು ಪೈಸೆ ಮನಿ ಹೋಗ್ತೈತಿ.
ಹ್ಞೂ
ಹ್ಮ್ ಎಂಬತ್ತು ಪೈಸೆ ಮನಿಗೆ ಹೋತಂದ್ರ ಅದ್ರಾಗ ನಲ್ವತ್ತು ಪೈಸೆ ಮನಿ ಸಂತೆ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಐವತ್ತು ಪೈಸೆ ಉಳಿತಾ?
ಉಳಿತು.
ಐವತ್ತು ಪೈಸೆ ಉಳಿದ್ರ ಹ್ಮ್
ನಲ್ವತ್ತು ಪೈಸೆ ಉಳಿತು. ನಲ್ವತ್ತು ಪೈಸೆ, ಎಂಬತ್ತೇಳು ನಲ್ವತ್ತು ಪೈಸೆ ಉಳಿತು.
ಹಾ, ನಲ್ವತ್ತು ಪೈಸೆ ಉಳಿತು.
ಹ್ಞೂ
ಇಲ್ಲ, ಐವತ್ತು ಪೈಸೆ ಉಳಿತೈತಿ.
ಹ್ಞೂ
ನಲ್ವತ್ತು ಪೈಸೆ ಸಂತೆ ತಗದಿ, ಹತ್ತು ಪೈಸೆ ನನ್ ತೆಗಿ, ಐವತ್ತು ಪೈಸೆ ಉಳಿತಿಲ್ಲ.
ಹ್ಞೂ ಹ್ಞೂ ಐವತ್ತು ಐವತ್ತು ಪೈಸೆ. ಹ್ಞೂ
ಈ ಪ ಮಕ್ಕಳ ಸಾಲಿಗೆ ಹೆಚ್ಚು ನಾವು, ಹಾಂ, ಅದಕ್ಕೊಂದು ಪುಸ್ತಕ ತಿಳ್ಬೇಕು, ಒಂದು ಪೆನ್ ತಿಳ್ಬೇಕು.
ಹ್ಞೂ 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 ಹ್ಞೂ
ಹಾಂ, ಬ್ಯಾಡಪ್ಪ ಒಂದು ಸಾಲಿ ಫೀ ತುಂಬಬೇಕಂತೇಳಿ ಬರ್ತೈತಿ, ಸಾಲಿ ಹರಿವು ತೊಗೊಂಬ ಅಂತೇಳಿ ಬರ್ತೈತಿ.
ಹ್ಞೂ ಹ್ಞೂ
ಒಂದೇ ಬರ್ತಾವು ಮಕ್ಕಳ ಖರ್ಚ.
ಇಲ್ಲ, ಬರ್ತಾವೆಲ್ಲ ಖರೆ.
ಹ್ಞೂ
ಇದು ಹೆಂಗೈತಿ ಕಾಕ, ಬರೇ ಮಕ್ಕಳಿಗೆ ಕೂಡಿಡೋದಾಯ್ತು.
ಹ್ಞೂ
ಇನ್ನು ನಾವು ದುಡಿದು ನಾವು ಲೈಫ್ನ ಎಂಜಾಯ್ ಹೆಂಗ್ ಮಾಡೋದು? ಬರೀ ಕೂಡಿಡೋದಾಯ್ತು.
ನಮ್ಮದ ನಮ್ಮದು ಎಂಜಾಯ್ ಯಾವಾಗ ಬರ್ತೈತಿ ಗೊತ್ತೈತೇನಪ್ಪ ಅದ?
ಹ್ಮ್
ನಮ್ಮ ಶಕ್ತಿ ಇರ್ತಕ್ಕಂಥ ದುಡ್ಡು ನಾವ. ನಾಳೆ ನಮ್ಗೆ ಶಕ್ತಿ ನಿಂತಪ್ಪ, ಹ್ಞೂ ಒಂದು ಐವತ್ತು ಅರವತ್ತು ವರ್ಷಕ್ಕೆ ನಮ್ಮ ಶಕ್ತಿ ನಿಂತ, ಹಾಂ,
ಹ್ಮ್ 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 ಅವಾಗ ಎಂಜಾಯ್ ಮಾಡೋಣ ಅಂದೇನ?
ಅವಾಗ ಮನ್ಯಾಗ ಇರ್ತೀವಲ್ಲ ನಾವು.
ಅದು ಎಂಜಾಯ್ ಆಗೋದಿಲ್ಲಪ್ಪ. ಕೈಯ ಕಾಲ ನಿಂತಿರ್ತಾವ, ಎಂಜಾಯ್ ಏನ್ ಮಾಡ್ತೀವಿ?
ನೋಡು,
ಶಿವ ಶಿವ ಹರ ಹರ ಮಹಾದೇವ ಅಂತೇಳಿ ನೀ ಯಾವಾಗ ನಮ್ಗೆ ಕರ್ಕೊಂಡು ಹೋಗ್ತೀಯಪ್ಪ ಅಂತೇಳಿ ವಿಚಾರ ಮಾಡ್ತಿರ್ತೇವ.
ಹಂಗಿರ್ದಿಲ್ಲಪ್ಪ ಅದ.
ಕೈಯ ಕಾಲ ಶಕ್ತಿ ಇರೋದಿಲ್ಲ ಅವಾಗ.
ಅದ ಮಾತ್ನ ಇಲ್ಲಿ ಹೇಳ್ತ ನಿನಗ, ನೀ ಅವಾಗ ಶಕ್ತಿ ಇರೋದಿಲ್ಲ ಇದಿರಲ್ಲ ನೀ ಅಂತಿಲ್ಲ.
ಹ್ಮ್ ಹ್ಮ್
ಅದ ಮಾತು ಈಗ ನಿನಗೆ ಉತ್ತರ ಕೊಡ್ತಾನ ನೋಡಿ ಇಲ್ಲಿ ಕೇಳ.
ಹ್ಮ್ ಹ್ಮ್
ನಾವ ಆ ಮಗನ ಎಲ್ಲ ಚೆನ್ನಾಗಿ ಇಟ್ಕೊಂಡು ಅಂದ್ರ ನಮ್ಮ ಅಪ್ಪ ಇಷ್ಟೆಲ್ಲ ನಮಗ್ ಮಾಡಿದಾನ, ಈಗ ಅವ ಮನ್ಯಾಗ ಕೂತಾನ.
ಹ್ಮ್ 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 ಹ್ಮ್
ಹಾ, ಅಟ್ ಅಡ್ಡಾಡ್ಸ್ಕೊಂಡ್ ಬರ್ನು ಇಡಿ ಅಂತಾರ.
ಹ್ಮ್ ಹ್ಮ್
ಹಾ, ಏಪ್ಪ ಅಟ ಏನಾರ ಅಟ್ ಖರ್ಚಿಗಟ್ಟ ರೊಕ್ಕ ತರಪ್ಪ, ಒಂದ್ ಇಟ ಇಲ್ಲೇ ಅಟ ಅಡ್ಡಾಡಿ ಬರ್ತನಂತಂದ್ರ ತಗದಾವ ಅವ್ ರೊಕ್ಕ ಕೊಡ್ತಾವ.
ಹ್ಮ್ ಹ್ಮ್
ಅವಾಗ ನಮ್ ಚೈನಿ ವಯಸ್ಸು ನಿಲ್ಲೋ ತಕ ಏನೈತ್ಲ ಬುಟ್ಟಿ ಮಾಡಬೇಕ.
ಖರೆ ಯಪ್ಪ, ಈಗಿನ ಜನ ಹೆಂಗೈತಂದ್ರ ಎಷ್ಟೇ ಕೂಡಿಡು ವಯಸ್ಸಾದ್ಮ್ಯಾಗ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾರ.
ಹ್ಮ್. ಹ್ಮ್ ಹ್ಮ್
ಹೌದು, ಎಲ್ಲೋ ಒಂದು ಒಂದು ಕಡೆ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗ ಆಗ್ತದ.
ಹ್ಮ್ ಹೌದು, ಅದು ಭಾಳ ನಡ್ದೈತಿ. ಹ್ಮ್
ಹೌದಾ? ಮತ್ ಇವ್ರು ವೃದ್ಧಾಶ್ರಮಕ್ಕೆ ಸೇರಿಸ್ತಾರಲ್ಲ, ಮತ್ ಇವ್ರು ಮಕ್ಳಿದ್ದವ್ರು ಮತ್ ಏನ್ ಗಳಿಸಿಟ್ಟು ಏನ್ ಮಾಡ್ದಂಗ ಆತ?
ನಾ ಹೇಳಿ ಅಪ್ಪ ನಿನಗ ಅದಕ್ಕೆ
ಹ್ಮ್
ಬಡ್ರ ಮನಿ ಏನ್ ತೊಗೊಂಬ.
ಹ್ಮ್
ಹಾ, ನಮ್ಮ ಮನಿ ತಕ ಒಂತೈತದ.
ಹ್ಮ್ ಹ್ಮ್
ಶ್ರೀಮಂತ ಮನಿ ಏನ ತೊಗೊಂಬಂದ ತಿಳ್ಕೊ, ನನ್ನ ಮಗ ಸಾಲಿ ಕಲ್ತಾನು, ನನ್ನ ಮಗ ಇಂಜಿನಿಯರ್ ಅಕ್ಕಿ ಮಾಡಿದಾನು, ಇಂಜಿನಿಯರ್ ಅದ ನನ್ನ ಮಗ,
ಹ್ಮ್. ಹ್ಮ್ ಹ್ಮ್
ಚಲೋ ಮನಿತನ ನೋಡ್ಬತ್ತೋ ನಾವು, ದೊಡ್ಡ ಮನಿತನದ ಎಣ್ಣ ತಗೊಂಬರಾಕ ಹೊಕ್ಕುವ
ಹ್ಮ್ ಹ್ಮ್
ಮಗ ನನ್ನವ ಇದಿ,
ಹ್ಮ್ ಸಸಿ ಹೊರಗಿನಕ್ಕಿ.
ಸೊಸಿ ಯಾರಕ್ಕಿ ಮಗ್ಗ ರಗಡ ಸಂಕಟ ಆಗತ್ತಿರ್ತೈತಿ.
ಹ್ಮ್ ಖರೆ.
ಇದೊಂದ್ ಇರ್ತೈತ್ಲೆ ಹಿಂದ ಬೇತಾಳ.
ಹೆಂಡತಿ ಹೆಂಡತಿ ಮೋಹಕ್ಕೊಳಗಾಗಿ ತಂದೆ ತಾಯಿನ ಮನೆ ಬಿಟ್ಟು ಹೊರಗೆ ಓಡಿಸ್ಬಿಡ್ತಾರ.
ಹಾ, ತಂದೆ ತಾಯಿನ ಹೋಗಿ ಹೊರಗೆ ಹಾಕ್ತಾರ.
ಖರೆ.
ಎಂತ ಹೆಣ್ಮಕ್ಳು ಬಾಳ ಐತಿ.
ನೀ ಹೇಳುದು ಸತ್ಯ ಐತಪ್ಪ. ಆದ್ರ ಈ ಬಡ ಬಡವರ ಮನೆಯಿಂದ ತಗೊಂಡ ಹೆಣ್ಮಕ್ಳು ಅವರು ಕೂಡ ಸರಿಯಾಗಿ ನೋಡ್ಕೊಳ್ಳಲ್ಲ. ಹೌದಾ? ಎಲ್ಲೋ ಒಂದ್ ಕಡೆ ನೋಡ್ತಾರ, ಅವರು ಕೂಡ ಸರಿಯಾಗಿ ನೋಡ್ಕೊಳ್ಳಲ್ಲ. ಇದು ಹೆಂಗೈತೆ ಅಂದ್ರೆ ನಾವು ಮಕ್ಕಳಿಗೆ ಕೂಡಿಡ್ದು ಅಂತಾರೆ ಎಲ್ ಐ ಸಿ ಮಾಡಿಸ್ದಂಗಪ್ಪ. ಎಲ್ ಐ ಸಿ ಎದಕ್ ಮಾಡಿಸ್ತೇಳು? ನಾವು ಸತ್ತ ಮ್ಯಾಗ ನಮ್ಮ ಮಕ್ಳಿಗೆ ಬರ್ಲಿ ಅಂತೇಳಿ, ನಮಗ್ ಬರ್ಲಿ ಅಂತಲ್ಲ.
ಹ್ಮ್ ನಮ್ಗೆ ಎಲ್ಲಿ ಬರ್ತೈತಿ?
ಈಗ ನಾವು ಹಾ ಎಲ್ ಐ ಸಿ ಮಾಡೋದು ಒಂದ, ಇಲ್ಲಿ ರೊಕ್ಕ ಕೂಡಿಡ್ದು ಒಂದ.
ಸಾತ್ ಹೋದ್ನಂದ್ರ ಬರೋದ್ಲದ. ಹಾ ಹೇ ಎಲ್ಲ ಒಂದಾಗಿತ್ತು.
ಹಾ, ಇದೆಲ್ಲ ಒಂದ ಆಗ್ಬಿಟ್ಟೈತಿ.
ಹ್ಮ್
ಇನ್ನೊಂದು ವಿಚಿತ್ರ ಹೇಳೇನಪ್ಪ, ಸಾಲ್ಯಾಗ ಶಿಕ್ಷಕರು ಮಕ್ಕಳನ್ನ ಬಡಿತಾರ.
ಹಾ. ಹ್ಮ್
ಹಾ, ಯಾರ ಮ್ಯಾಗು ಯಾರಿಗೂ ಸಿಟ್ಟಿರಲ್ಲ, ಆದ್ರೂ ಮಕ್ಕಳನ್ನ ಬಡ್ದು ಪಾಠ ಮಾಡ್ತಿರ್ತಾರ.
ಹ್ಮ್ ಹಾ.
ಅದು ಹೋಗಿ ಮಗು ಹೋಗಿ ಮನ್ಯಾಗ ಹೇಳ್ತದ.
ಹ್ಮ್
ಹೇಳಿದ ತಕ್ಷಣ ಏನ್ ಮಾಡ್ತಾರು ಪಾಲಕರು, ಸಾಲಿತನ ಬಂದು, ಏ ನಮ್ಮ ಮಗ ಕಲಿತ ಬಿಡ್ದಿತ್ತು, ಒಬ್ಬನೇ ಮಗ ಅದಾನ, ಅವಂಗ ಯಾಕೆ ಬಡಿತೀರಿ, ಬಡಿಬೇಡ ಅಂತೇಳಿ ಧಮಕಿ ಹಾಕಿ ಹೋಗ್ತಾರ.
ಹ್ಮ್. ಹ್ಮ್. ಹ್ಮ್
ಹಾ, ಇದು ಎಷ್ಟರ ಮಟ್ಟಿಗೆ ಸರಿ ಐತಪ್ಪ?
ಈಗ ರೊಕ್ಕದ ಡಿಮ್ಯಾಂಡ್ ಜಾಸ್ತಿ ಆಗೈತಿ.
ಹ್ಮ್
ಅದ ಒಬ್ಬೊಬ್ರಿಗೆ ಹೇಳ್ತು ನಾವ,
ಹ್ಮ್
ಏನ್ ಮಕ್ಕಳ ಸಾಲಿ ಕಳ್ಸಾಕ ಅಲ್ಲಿ ಸಾಲಿ ಮಾಸ್ತರ್ಗಳು ಬಿಡ್ತಾರ ಅಂತೇಳಿ ಅವ್ರನ್ನ ಬೇಯಾಕ ಹೋಕ್ಕಿರಿ.
ಹ್ಮ್
ನಿನ್ ಮಗ ನನ್ನ ಮನ್ಯಾಗ ಇಟ್ಕೊರ್ಲ ಅಂತ ಹೇಳ್ಬಿಡ್ತು ನಾವ.
ಮತ್ತ್ ಸಾಲಿಗೆ ಯಾಕೆ ಕಳ್ಸ್ಬೇಕ? ಕಲ್ಸಾಕ ಕಳ್ಸಿರ್ತಾರ,
ಅವ್ರ ಬುದ್ಧಿ ಕಲ್ಸಾಕಾಗಿ ಅವ್ರಿಗೆ ಚೆನ್ನಾಗ ಅಭ್ಯಾಸ ಮಾಡ್ಲಿ, ಇದನ್ನ ಮಾಡ್ಲಿ ಅಂತೇಳಿ ಅವ್ರ ರೀತಿ ಪಾಠ ಹೇಳ್ತಿರ್ತಾರ ಅವ್ರ. ಹ್ಮ್ ಅವ್ರಿಗೆ ಹೋಗಿ ನೀ ಬೇದ ಬಂದಿ ಅಂದ್ರ ನಿನ್ನ ಮಗ್ ಏನ್ ಹೇಳ್ತಾರ ಅವ್ರ?
ಅವ್ರೇನ್ ಕಲಿಸ್ತಾರ
ಹ್ಮ್ ಅವ್ರ ಏನ್ ಕಲ್ಸಾವ್ರ ಅದಾರ ನಿನ್ನ ಮಗ್ಗ?
ಕಾಕ? ನಾವು ಸಾಲಿ ಕಲಿ ಮುಂದಾಗ ನಮ್ಮ ಅಪ್ಪ ಈ ಮಗನ ಒದಿರ್ ಒಂದ್ಯಾಡ ಒದ್ ಕೈಯ ಕಾಲ ಮುರಿದು ಕಟ್ಟಿ ಜಂತಿಗೆ ನೇತ್ ಹಾಕ್ರಿ ಅಂತ ಹೇಳ್ತಿದ್ರು.
ಹ್ಮ್ ಅವಾಗ ಹಂಗತ್ತ.
ಹ್ಮ್
ಅವಾಗ ಯಾರು ಮಾಸ್ತರ್ಗಳು ಮಾಸ್ತರ್ಗಳು ಬಡಿತಿದ್ರಪ್ಪ ಅವಾಗ.
ಹ್ಮ್
ಏನಾತು, ನಾನು ಸ್ವಲ್ಪ ಎರಡನೇತೆ ಇದ್ನಪ್ಪ.
ಹ್ಮ್
ಎರಡನೇತೆ ಸಾಲಿ ಅದ ಅದಪ್ಪ, ಅದಟ್ಟ ಕಲ್ತ್ನಿ.
ಹ್ಮ್
ಎರಡನೇತೆ ಅಲ್ಲೇ ಬಿಟ್ಟಿನಿ.
ಹ್ಮ್
ಪಿಕ್ಚರ್ ಬಂದಿತ್ತಪ್ಪ, ಪ್ರಾಣಿದ ಪಿಕ್ಚರ್ ಬಂದಿತ್ತು.
ಹ್ಮ್ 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 ನಾಲ್ಕನೇ ಅವಾಗ.
ಎಟ್ಟಪ್ಪ, ನಾಲ್ಕು ನಾಲ್ಕಣಿ
ಹ್ಮ್
ನಾಲ್ಕು ನಾಲ್ಕಣಿ ಸಾಲ್ಯಾಗ ಹೋಗಿ ಕೊಡೋದು ಅದನ್ನ.
ಹ್ಮ್
ನಮ್ಮ ಹೆಡ್ ಮಾಸ್ತರ್ ಒಬ್ಬ ಗಿಡ್ಡ ಮಾಸ್ತರ, ಇಟ್ಟ ಗಿಡ್ಡದ್ರಿ, ಮೂರು ಎಡಿನೂ ಇರಕ್ಕಿಲ್ಲ.
ಹ್ಮ್ ಹ್ಮ್ ಗಿಡ ಮಾಸ್ತರ.
ಹ್ಮ್ ಹೆಡ್ ಮಾಸ್ತರ್ ಇದ್ದ.
ಹ್ಮ್ ಹ್ಮ್
ನಮ್ಮ ಕ್ಲಾಸ್ ಇದ ಏಕ ಇದೊಂದ್ ಲೈನ್ ಬೇರೆ ಐತ್ರ ಅದ.
ಹ್ಮ್
ಒಂದ್ ಕ್ಲಾಸ್ ಹಿಂದತ್ರ ನಮ್ಮದ, ಈ ಸಾಲಿ ಹಿಂದತ್ರ ಅದು ನಾವ್ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನ್ ಮಾಡ್ರಿ, ಫಸ್ಟ್ ನಂಬರ್ ನಿಲ್ಲಾಕಾಗ್ರಿ, ಒಂದ್ ನಂಬರ್ ನಿಲ್ಲಾಕಾಗಿ
ಹ್ಮ್ ಹ್ಮ್
ಸರ ಎಲ್ಲ ಹುಡುಗರು ಕರ್ಕೊಂಬ ಅನ್ನತ್ತಾರ್ರಿ ಸರ, ಎಲ್ಲಾರು ನಿಂತಾರ ಅನ್ನೋ ನಾ ಹೇಳ್ದ ನಾನು ಓಡ್ ಬಂದ ಒಂದ್ ನಂಬರ್ ದೊಡ್ಡ ಇತ್ರಲ್ಲ ನಿಂತಪ್ಪ.
ಹ್ಮ್
ಹಿಂಗ್ ಬಂದಾನು ಗೋವಾಲಿ
ಹ್ಮ್
ನಿಂತ್ನಿ. ಹತ್ತಿ ಹುಡುಗರ್ನೆಲ್ಲ ಹಿಂದೋ ಸರಿಸಿ ನಿಲ್ಸಿದಪ್ಪ ಮಾಸ್ತರ, ಎಲ್ಗಾರ ಮಾಸ್ತರ್ ಅಂತೇಳಿ.
ಹ್ಮ್ ಹ್ಮ್
ಎಲ್ಲ ದೋತ್ರ ಮಾಸ್ತರ್ಗಳು ಅವಾಗ,
ಹ್ಮ್
ದೋತ್ರ ತಿಪ್ಪಿಗೆ ಮೆರಸೆ ಟಂಗಿ ಈ ಮಾಸ್ತರ್ಗಳ.
ಹ್ಮ್ ಹ್ಮ್
ದೋರ್ ನಿಲ್ಲಿಸಿದ.
ಹುಡುಗರ್ನ ಹಿಡ್ದು ದೂರ ನಿಲ್ಸಿದ,
ಹ್ಮ್
ದೂರ ನಿಲ್ಸದ. ನೀನ್ ಹೇಳ್ತನ್ರಿ ಬಿಡಿ ಹಾಕೋತ ಬಿಡಿ ಹಾಕತ್ತಪ್ಪ ಎಲ್ಲ ಬಾತು.
ಹ್ಮ್ ಹ್ಮ್ ಎದ್ರ ಸಂಬಂಧ ಬಡದದ?
ಮಗನ ನೀ ಇಲ್ಲಿ ನಂಬರ್ ಹಚ್ಚಿ ಅವ್ರ ಅವ್ರು ಹೇಳಿ ಅವ್ರ ನಂಬರ್ ಅವ್ರ ಜೋಡಿ ಬರ್ಬೇಕಲ್ಲ ನೀ, ಯಾಕೆ ಓಡ್ ಬಂದ್ ಬಂದ್ ನಿಂತೀವ ಬೋಸ್ ಮಗನ ತನ್ನ ಲಡ್ ಲಡ್ ಕೊಡವ.
ಪಿಕ್ಚರ್ ನೋಡಾಕ? ಹ್ಮ್ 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 ಹ್ಮ್
ಕೆಟ್ಟ ಉಳ್ಳಾಡಿ ಸುಳಿಸಿ ಬಿಡ್ದ, ಉಳ್ಳಾಸಿ ಉಳ್ಳಾಸಿ ಬಡ್ದ.
ಹ್ಮ್
ಇಂದಾಗಲೇ ಗಿಡ್ಡ ಮಾಸ್ತರ್ದನ್ರಲ್ಲ ಅವ ನಮ್ಮಪ್ಪ ಚಡಿ ದೋಸ್ತಗಳವ್ರ ಇಬ್ರು ಕೂಡಿ ಸಾಲಿ ಕಲ್ತಾವ್ರ.
ಹ್ಮ್ ಹ್ಮ್ ಹ್ಮ್
ಅವ ಇದ್ದವ ಯಾಕೆ ಉಚಿಲ್ ಹಿಂಗ್ಯಾಕೆ ಏನ್ ಮಾಡಿದ್ವ ಅಂದಾನ.
ಹ್ಮ್
ಅವನ್ ಬಡ್ನ ಬಂದು ಅವನ್ ಕೊಟ್ರಪ್ಪ, ಅವನ್ ದಿನ ಬಾಳ ಕೆಟ್ಟ.
ಹ್ಮ್ ಹ್ಮ್ ಹ್ಮ್
ಇವ್ರು ಬರ್ತಾರ ಇವ್ರು ಬರ್ತಾ ತಡ್ಕೋಬೇಕ್ರಿ.
ಹ್ಮ್
ಅವ್ನ್ ಬರ್ತ ಒಂದ ಕೈಲಿ ಕೊಡುದ್ರಿ ಲಡ್ನ ಹೊಡ್ದ ಲಡ್ನ ಹೊಡ್ದ.
ಹ್ಮ್ ಭಾಳ ಕೆಟ್ಟ. ಹ್ಮ್ ಹ್ಮ್
ಹೊಟ್ಟೆ ಬೆಂಕಿ ಬತ್ತು.
ಹ್ಮ್
ಬೇಡ್ರಿ ಬೇಡ್ರಿ ಇನ್ನು ಗಪ್ ನಿಂತ್ ಗಪ್ ನಿಂತ್ನಿ.
ಹ್ಮ್
ಮುಖ್ಯಮಂತ್ರಿ ಅಂತ ಮುಖ್ಯಮಂತ್ರಿ ಮಾಡಿರ್ತಾರಲ್ಲ ಕ್ಲಾಸ್ನ್ಯಾಗ ಒಬ್ಬನ ಲೀಡರ್
ಹಾ ಹಾ ಸಾಲ್ಯಾಗ. ಹ್ಮ್ ಹ್ಮ್
ನಿಲ್ರ ಏನ ಅಂದ್ರು, ನಿಲ್ರ ಏನ್ ಅನ್ಕೊಡಕ ಬಂದ್ ನಾವು ಮುಖ್ಯಮಂತ್ರಿ ಏನ ಆಗ್ಯದ್ಲ ನಮ್ ಲೀಡರ್ ಇದ್ಲ ಅವ್ನ್ ನಿಮ್ಮಂಗ ಫುಲ್ ಹೈಟ್ ಬೆಳ್ದದ್ದ ಹೈಟ್ ಬೆಳ್ದದ್ದ.
ಹ್ಮ್ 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 ಹ್ಮ್
ಬಂದ್ ಮುಂದ ಮುಂದ್ ಬಂದ್ ನಿಲ್ಲಾಕ್ ಬಂದ ಎಬಿಸು ಕುಕ್ರಿಸಿನ
ಹ್ಮ್ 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 ಬಡನ.
ಎಬಿಸ್ ಕುಕ್ರಿಸಿನ ಅವ್ನ್ ಮೊದಲ
ಹ್ಮ್ ಹ್ಮ್ ನೀವ ಬಡದ್ರಿ?
ನಾನೇ ಬಡ್ದ್ನಿ ಅವ್ನು.
ಹ್ಮ್
ಇಲ್ಲಿ ಒನ್ ನಂಬರ್ ನಿಲ್ಲಾಕಾಗಿ ಇಟ್ಟು ಬರ್ತಾ ಬಡ್ಸೋದನ ನಿನ್ನ ಮುಂದ ನಿತ್ಯನ ನಿನ್ನ ಕಲ್ಲು ಹೋಗ್ಯಾವ ಅಂತಾನ ಅವನ.
ಹ್ಮ್ ಹ್ಮ್ ಹ್ಮ್
ಇಂದ ಮೂರ್ ಇಡೀ ಮಾಸ್ತರ
ಹ್ಮ್
ಏ ಅವನ್ ಎಲ್ ಬಿಡ್ರು ಅವ್ನ್ ಬಿಡ್ರಿ ನಾ ಇನ್ ಕೊಲ್ತ ನಿಮ್ನ ಸಣ್ಣ ಬಿಡ್ರಿ ನಿಮ್ನ ಎಲ್ಲಾರು ಹೋಗ್ತಾನೆ ಬಿಡ್ರು ಅಂತ.
ಖರೆ. ಹಾಗೆ.
ಬಡ್ಸ್ಕೊಂಡ್ ಮತ್ ನಂಬರ್ ನಿತ್ಯ. ಈಗ ನಾವ ಶಿಕ್ಷಕರ ಒಳ್ಳೇದ ಬಿಡ್ತಿರ್ತಾರ, ಕೆಡ್ಸೋಕ್ ಯಾರು ಬಿಡುದಿಲ್ಲ.
ಹ್ಮ್ ಹ್ಮ್
ಹ ಕೆಡ್ಸೋಕ್ ಬಿಡ್ತೀರಿ?
ಇಲ್ಲ, ಯಾರು ಕೆಡ್ಸಕ್ ಬಿಡಲ್ಲ. ಖರೆ.
ಈಗ ನಾ ಈಗ ನನ್ನ ಮಗನಪ್ಪ ಅ ಅಂದ್ರ ಆ ಬರ್ದಲ್ಲ, ಆ ಅಂದ್ರ ಅ ಬರ್ದಲ್ಲ ಅವ.
ಹ್ಮ್ ಹ್ಮ್
ಹ್ಮ್ ಈಗ ಅದನ್ನ ತಿದ್ದಿ ತೆಗಿಬೇಕಾರ ಒಂದ್ ವರ್ಷ ತಿಸ್ತಾರ ನೀವು.
ಹೌದು.
ಹ್ಮ್ ಅದ ಆಟ ನಾವಟ್ ಮನ್ಯಾಗ ಹೇಳ್ಕೋತ ನಿಮ್ ಕಡೆ ಅಟ್ಬಿಟ್ಟು ಅಂದ್ರ ತಾನ ಶಾಣ್ಯಾಗಿ ತಿದ್ಕೊಂಡ್ ಬರ್ತಾರಲ್ಲ ಅವ್ರು.
ಹ್ಮ್ ಹ್ಮ್ ಆ ತಾನ ಕಲಿತಾವ. ಹ್ಮ್
ಒಂದ್ ತಿಂಗಳ ಕಲಿಯೋದ ಅಕ್ಷರ ಹದಿನೈದು ದಿವ್ಸ ಕಲಿತಾರು.
ಕಲಿತಾವ. ಈಗ ದುರಾದೃಷ್ಟ ಅಂದ್ರ ಕಾಕ, ಸಾಲ್ಯಾ ಸಾಲ್ಯನ್ ಬಿಡು, ಮನ್ಯಾಗ ಮೊಬೈಲ್ ಹಿಡಿದ್ರ ಬಂದ್ ಟೀಚರ್ಸ್ಗಳು ಹೇಳ್ತಾರ, ನಮ್ಮ ಮಗ ರೀ ಮನ್ಯಾಗ ಬರೇ ಮೊಬೈಲ್ ಹಿಡ್ತಾನ್ರಿ, ಒಂದ್ ಸ್ವಲ್ಪ ಹೇಳ್ರಿ ಅಂತೇಳಿ.
ಹ್ಮ್ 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 ಹ್ಮ್
ಮನ್ಯಾಗಿನ ವಿಷಯ ಈ ಶಿಕ್ಷಕರು ಏನ್ ಮಾಡ್ಬೇಕು ಹೇಳ? ಭಾಳ ಅಂದ್ರ ಒಂದ್ ಏಟ ಬೈದು ಹೊಡೆದು ಹೇಳ್ಬೋದು. ಅವ್ರ ಕೈಯಾಗ ಮೊಬೈಲ್ ಕೊಡ್ಲಿಕ್ಕಂದ್ರ ಇವ್ರ ಯಾಕೆ ಹಿಡಿತಿದ್ರು?
ಇವ್ರ ಯಾಕೆ ಇರ್ತಾರ್ರಿ?
ಹೌದಿಲ್ಲ?
ನೀವ್ ಹೇಳವ್ರ ಇಲ್ಲಿ ಬರೀ ಸಾಲ್ಯಾಗಟ್ಟೆ ಹೇಳವ್ರಲ್ಲ.
ಹಾ, ಶಾಲ್ಯಾಗಟ್ಟೆ ಹೇಳೋದು. ಅಲ್ಲಿ ನಾವು ಮೊಬೈಲ್ ಕೊಡು ಅಂತ ಹೇಳಿರ್ತೇವ.
ಏ ಮಗನ ಯಾಕ ಮನ್ಯಾಗ ಹೋಗಿ ಮೊಬೈಲ್ ಇಟ್ಟಿಲ್ಲ, ಹಿಡಿಬೇಡ ಮಗನ ಅತ್ತಂತೆ ಗಪ್ ಇರ್ತೀರಿ ನೀವ.
ಹ್ಮ್ ಹ್ಮ್ ಅಷ್ಟ ಮುಗೀತು ಮುಗೀತು.
ಏನ್ ಹೋಗಿ ಮನ್ಯಾಗ ಏನ ಅಲ್ಲಿ ಹೋಗಿ ಕೊಂಡದೈತಿ?
ಅಲ್ಲಿ ಮತ್ತೆ ಮೊಬೈಲ್ ಕೊಟ್ಟ ಮೊಬೈಲ್ ಹಿಡಿತಾನಂದ್ರ ನಾವೇನ್ ಮಾಡೋಣ ಹೇಳ್ರಿ?
ಹ್ಮ್
ಏನು ಮನಿ ಮನಿ ತಿರ್ಗ್ಯಾಡ್ಕೊತ ಹೋಗ್ಬೇಕ್ರಿ? ಅದು ಹೋಲ್ ಬಿಡ್ರಿ, ಚಂತನ ಟಿವಿ ನೋಡ್ತಾನ್ರಿ. ಟಿವಿ ಯಾಕೆ ಹಚ್ಬೇಕ್ರಿ?
ಟಿವಿ ತಗೊಂಡ್ ಹೊರಗೆ ಹೋಗಿದ್ರಿ.
ಹ್ಮ್ ತೆಗೆದು ಹೊರಗೆ ಇಟ್ಬಿಡ್ರಿ. ಇಲ್ಕಂದ್ರ ಕರೆಂಟ್ ಶಾಕ್ ಬಂದ್ ಮಾಡಿಬಿಡ್ರಿ, ಬಂದ್ ಮಾಡಿ ಇಟ್ಬಿಡ್ರಿ.
ಹ್ಮ್
ಯಾಕೆ ಓದ್ಬೇಕು? ಅಲ್ಲ, ಅವ್ರು ಓದ್ಬೇಕಂದ್ರ ನೀವು ಟಿವಿ ನೋಡೋದ್ ಬಿಡ್ಬೇಕ, ಹೌದಿಲ್ಲ?
ಹೌದು.
ಇಲ್ಲ ಅಂದ್ರ ಅವ್ರಿಗೊಂದ್ ಬೇರೆ ವ್ಯವಸ್ಥೆ ಮಾಡ್ಬೇಕು, ಓದಾಕ ಓದಕ್ ವ್ಯವಸ್ಥೆ ಮಾಡಿ ನೀವು ಟಿವಿ ನೋಡ್ಬೇಕು, ಮಾಡ್ಬಿಡ್ಬೇಕು.
ಅವ್ರೊಂದ್ ಕೊಲೆ ಬೇರೆ ಮಾಡ್ಬಿಡೋದು. ಹಂಗ ಅಷ್ಟ್ ಇದಿತ್ತಂದ್ರ
ಹಾ, ಅಷ್ಟು ಪಾಲಕರ ಹತ್ರನು ತಿಳುವಳಿಕೆ ಇಲ್ಲದಂಗ ಐತಿ, ಹೌದಿಲ್ಲ?
ಹ್ಮ್ ಹಂಗ ಐತ್ರಿ. ಈಗ ಈಗ ಆ ದುನಿಯಾ ಏನಾಗೈತಿ ಗೊತ್ತೇನ್ರಿ? ಈಗ ಈಗ ಪ ರೊಕ್ಕ ದುಡ್ಡು ಮಾಡೈತಿ ದುಡ್ಡು.
ಹ್ಮ್ ಹ್ಮ್
ಅವಾಗ ನಮಗ ಒಂದ್ ರೂಪಾಯಿ ಎರಡ್ ರೂಪಾಯಿ ಅಂದ್ರ ಚಂಚಿ ತಕ ಒಂದ್ ರೂಪಾಯಕ್ಕ ದುಡಿಬೇಕಾದ್ರ ಏನ ಒಂದ್ ರೂಪಾಯಿ ಗಳಿಸ್ಬೇಕಾದ್ರ ಎಷ್ಟ ಕಬ್ಬಿನ ಮಡಿ ಸಾಲ ಇವು ಇವು ಮಡಿಗಳು ಇರ್ತಾವಲ್ಲ, ಕಾವಲಿ ಕಾವಲಿ ಇರ್ತಾವಲ್ಲ,
ಹ್ಮ್ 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 ಹ್ಮ್
ಹತ್ತು ವರ್ಷಕ್ ಒಂದ್ ಮಡಿ ಅದ.
ಹ್ಮ್
ಇದ್ರ ಕಸ ತಕ್ಕೋತ ಕಳಿ ಇರ್ಕೋತ ಹೋಗ್ಬೇಕ ಅದನ್ನ.
ಹ್ಮ್ ಹ್ಮ್
ಇದನ್ನ ದಾಟಿ ಅದೊಂದ್ ಮಡಿ ಅದನ್ನ ತೆಗದ್ನಂದ್ರ ಹತ್ತು ವರ್ಷ
ಹ್ಮ್
ನಮಗ್ ಪಗಾರ. ಅವಾಗ ಒಂದ್ ರೂಪಾಯಿ ಗಳಿಸ್ಬೇಕಾದ್ರ
ಹ್ಮ್
ವಿಚಾರ ಮಾಡ್ನಿ.
ಹೌದು. ಈಗ ಐದ್ನೂರು ರೂಪಾಯಿ ಅಂದ್ರ ಐದ್ ಪೈಸಾ ಇದ್ದಂಗೆ ಈಗ.
ಆ ಐದ್ ಪೈಸೆ ಇದ್ದಂಗೆ.
ಹ್ಮ್ ಐದ್ ಪೈಸಾ ಇದ್ದಂಗ. ಯಾವ್ದೇ ಜಾತ್ರೆ ಬರ್ಲಿ ಏನೇ ಬರ್ಲಿ ಐದ್ನೂರು ರೂಪಾಯಿ ಪಸಂದ್ ಕೊಡ್ತಾರೋ ಮಕ್ಕಳಿಗೆ.
ಹ್ಮ್
ಈ ಸಂಸ್ಕಾರನೇ ಕಲ್ತಿಲ್ಲ ಈಗಿನ ಮಕ್ಳು, ಹೌದಾ?
ಐತಿದ್ರಿ ಬರೀ ರೊಕ್ಕ.
ಹ್ಮ್ ದುಡ್ನ್ಯಾಗನ ಅಳಿತಾರು.
ಹ್ಮ್
ಹಿಂಗಾಗಿ ಮುಂದೆ ಏನ್ ಮಾಡ್ತಾವು, ಆ ಮ ಶಿಕ್ಷಕರಿಗೆ ಬಡಿಬಾರ್ದು, ಅದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು ಅಂತಾರು. ಮಾ ಶಿಕ್ಷಕರು ಬಡಿದಲ್ಲ, ಅವ್ ಸರಿಯಾಗಿ ಸಾಲಿ ಕಲಿಯಲ್ಲ. ಹತ್ತನೇತಕ್ಕೆ ಹೋಗಿ ಬರೀ ಪೇಪರ್ ಮ್ಯಾಗ ನೈಂಟಿ ನೈನ್ ಪರ್ಸೆಂಟೇಜ್ ಮಾಡ್ತಾರ ಹತ್ತನೇತಕ್ಕೆ ಹೋಗಿ.
ಹಾ
ಹಾ, ಅಲ್ಲಿ ಏನೇನೋ ಹಾಕಾವ್ರಿ ಎಕ್ಸಾಮ್ದಾಗ, ಏನೇನೋ ಆಗಿ ಏನೇನೋ ಆಗಿ ಕಾಪಿ ಮಾಡಿ ಬರೋದು, ಅದೇನೇನೋ ಮಾಡಿ ಒಂದು ನೈಂಟಿ ನೈಂಟಿ ನೈನ್ ಪರ್ಸೆಂಟೇಜ್ ಮಾಡಿ ಪಿ ಯು ಸಿ ಹೋಗಿ ಡಮ್ಕಿ ಹೊಡಿತಾವ.
ಎಲ್ಲಾ ಕಾಪಿ ಮಾಡ್ತಾವು ಪೈವ ಈಗಿನ ಎಲ್ಲಾ. ಹಾ ಧಮ್ಕಿ ಪೂರ್ತಿ ರೀ.
ಹ್ಮ್ ಹೌದು. ಅದಕ್ಕೆ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಂದ್ರ, ಮಕ್ಕಳನ್ನ ಮಕ್ಕಳಿಗಾಗಿ ಆಸ್ತಿ ಮಾಡಕ್ ಹೋಗ್ಬೇಡ್ರಿ, ಮಕ್ಕಳನ್ನ ಆಸ್ತಿ ಮಾಡ್ರಿ. ಹೌದು, ಅವ್ರು ಚಂದಂಗ ವಿದ್ಯಾಭ್ಯಾಸ ಕೊಡ್ರಿ, ಸಂಸ್ಕೃತಿ ಕೊಡ್ರಿ. ಹೌದು. ಆಮೇಲೆ ಶಿಕ್ಷಕರಿಗೆ ಯಾರೂ ಹೋಗಿ ಹೇಳಕ್ ಹೋಗ್ಬೇಡ್ರಿ, ನನ್ನ ಮಗನ ಬಡಿಬ್ಯಾಡ್ರಿ. ಹೌದು, ಅವ್ರ ಮುಂದೆ ಮಕ್ಳ ಮುಂದೆ ಅದನ್ನೆಲ್ಲ ಅನ್ನಕ್ ಹೋಗ್ಬೇಡ್ರಿ. ಅಂದ್ ಏಟ ಬಡಿತಾರ ಮ ಶಿಕ್ಷಕರು. ನೀವು ಹೆಂಗೆ ತಪ್ಪು ಮಾಡ್ದಾಗ ನಿಮ್ಮ ಮಕ್ಳನ್ನ ಬಡಿತಾರಲ್ಲ, ಅದೇ ರೀತಿ ಶಿಕ್ಷಕರು ಬಡಿತಾರ. ಹಾಂ, ಅದಕ್ಕಾಗಿ ಕಂಡೀಷನ್ ಹಾಕ್ಬೇಡ್ರಿ, ಕಲ್ಸಾಕ್ ಹೇಳ್ರಿ, ಕಲೀಲಿ ಮಕ್ಕಳು. ಕಲ್ತ್ ಮುಂದೆ ಗಾಂಧೀಜಿ ಆಗಲಿ, ಸುಭಾಷ್ ಚಂದ್ರ ಬೋಸ್ ಅವರಾಗಲಿ, ವಿಜ್ಞಾನಿಗಳಾಗಲಿ, ಈ ದೇಶದ ಪ್ರಧಾನಮಂತ್ರಿ ಆಗಲಿ, ಹೌದಾ? ಇದೆಲ್ಲ ಆಗಕ್ಕೆ ಅವ್ರ ಹತ್ರ ಶಕ್ತಿ ಇರ್ತೈತಿ, ಅದು ನೀವು ಪ್ರೋತ್ಸಾಹಿಸ್ಬೇಕು. ನಮಸ್ಕಾರ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ತೋದ್ರಿಂದ ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನೇರವಾಗಿ ನಿಮ್ಗೆ ತಲುಪ್ತದ.
ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ. ಆ, ಮುಂದೆ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಒಂದು ಪ್ರೋತ್ಸಾಹ ಸಿಗ್ತಂಗೆ ಸಿಗ್ತೈತಿ. ಪ್ರಯತ್ನ ನಮ್ದು, ಪ್ರೋತ್ಸಾಹ ನಿಮ್ದು.
ಪ್ರಯತ್ನ ನಮ್ದು, ಪ್ರೋತ್ಸಾಹ ನಿಮ್ದು.